ಎಲ್ರಿಗೂ ನಮಸ್ಕಾರ, welcome back to the channel. ಇವತ್ತಿನ ವಿಚಾರ ಏನಂದರೆ, sonu nigam ವಿರುದ್ಧ ದೂರು ದಾಖಲು. sonu nigam ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಏನಾಗಿತ್ತು? ಬೆಳಗಾವಿಯ ಒಂದು ಸಮಾರಂಭ ಅಂದರೆ ಕಾರ್ಯಕ್ರಮವೊಂದರಲ್ಲಿ sonu nigam ರವರನ್ನು ಜನರು ಅಂದರೆ ಕನ್ನಡಿಗರು ಹಾಡನ್ನು, ಕನ್ನಡದ ಹಾಡನ್ನು ಹಾಡಲು ಕೇಳಿಕೊಂಡರು, ಅಂದರೆ ಮನವಿಯನ್ನು ಮಾಡಿಕೊಂಡರು. ಆ ಸಮಯದಲ್ಲಿ sonu nigam ರವರು ಕಾಂಟ್ರವರ್ಸಿ ಆದಂತಹ ಒಂದು ಸ್ಟೇಟ್ಮೆಂಟನ್ನು ಹೇಳಿದ್ರಂತೆ. ನೀವು ಈ ರೀತಿ ಮಾಡಿಕೊಂಡಿದ್ರಿಂದಾನೇ ಆ ಜಮ್ಮು ಕಾಶ್ಮೀರ್ ಅನ್ನೋದ್ರಲ್ಲಿ ಕನ್ನಡಿಗರ ಮೇಲೆ ಉಗ್ರಗಾಮಿಗಳು ಆ ರೀತಿಯಾಗಿ ಮಾಡಿ ದಾಳಿಯನ್ನು ಮಾಡಿದರು. ನೀವು ಈ ರೀತಿ ಮಾಡಿದ್ರಿಂದನೇ ಅಲ್ಲಿ ಕನ್ನಡಿಗರಿಗೆ ಆ ರೀತಿ ತೊಂದರೆ ಆಯಿತು ಅಂತ ವಿವಾದಾತ್ಮಕ ಸ್ಟೇಟ್ಮೆಂಟನ್ನು ಒಂದು ಪಾಸ್ ಮಾಡಿದರು. ಅದಲ್ಲದೆ ಬೇರೆ ಈ ಸಾರಿ ಕೂಡ ಕೇಳ್ದೇ ನಮ್ಮ ಕನ್ನಡಿಗರಿಗೆ ಅವರು ಹೇಳಿದ್ರಂತೆ. ಇವತ್ತಿಗೂ ಕೂಡ ಇವಾಗ್ಲೂ ಕೂಡ ರೀಸೆಂಟ್ಲಿ ಕೆಲವೊಂದೊಂದು ವಿಡಿಯೋನ ಹರಿಬಿಡ್ತಾ ಇದ್ದಾರೆ ಇನ್ಸ್ಟಾಗ್ರಾಮ್ ಹಾಗೆ ಫೇಸ್ಬುಕ್ ಖಾತೆಗಳಲ್ಲಿ. ಅದರಲ್ಲೂ ಕೂಡ ಅಷ್ಟೇ, ಅವರು ಯಾವುದೇ ರೀತಿಯಾದಂತಹ ಕ್ಷಮಾಪಣೆಯನ್ನು ಕೇಳೋ ರೀತಿಯಾಗಿ ಯಾವುದೇ ರೀತಿಯಾದಂತಹ ವಿಡಿಯೋನ ಅವರು ಬಿಡ್ತಾ ಇಲ್ಲ. ಸೊ ಇದಾಗಿತ್ತು ಇವತ್ತಿನ ನ್ಯೂಸ್. ಈ ನ್ಯೂಸ್ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. sonu nigam ವಿರುದ್ಧ ದೂರು ದಾಖಲಾಗಿರೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ಕೂಡ ತಿಳಿಸಿ ಈ ವಿಡಿಯೋದಲ್ಲಿ.